Duniya Vijay ನಟಿಸಿ ನಿರ್ದೇಶಿಸಿದ ಭೀಮಾ ಸಿನಿಮಾ ಮೊದಲ ದಿನ ಯಶಸ್ವಿ ಪ್ರದರ್ಶನ ಕಂಡಿದೆ. ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವ ಪ್ರಯತ್ನ ಈ ಸಿನಿಮಾದಿಂದ ಆಗಿದೆ. ಈ ಚಿತ್ರಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ರೀತಿಯಲ್ಲಿ ಕಲೆಕ್ಷನ್ ಕೂಡ ಮಾಡಿದೆ. ವೀಕೆಂಡ್ನಲ್ಲಿ ಗಳಿಕೆ ಮತ್ತಷ್ಟು ಹೆಚ್ಚಾಗುವ ನಿರೀಕ್ಷೆ ಕೂಡ ಇದೆ. ಇನ್ನು ಮುಂದಿನ ವಾರ ಆಗಸ್ಟ್ ಹದಿನೈದು ಕೂಡ ಇದೇ ಸರ್ಕಾರಿ ರಜೆಯ ಕಾರಣಕ್ಕೆ ಜನರು ಥಿಯೇಟರ್ಗೆ ಕಾಲಿಡ್ತಾರೆ. ವಿಜಯ್ ಅವರ ನಟನೆಯ ಭೀಮಾ ಮೊದಲ ದಿನ ರಾಜ್ಯಾದ್ಯಂತ ಅಂದಾಜು ಹತ್ತು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದ್ ಕಡೆ ಬಾಗಿಲು ಮುಚ್ಚುತ್ತಿದ್ದ ಥಿಯೇಟರ್ಗಳ ಬಾಗಿಲನ್ನ ಮತ್ತೆ ವಾಪಸ್ ಭೀಮಾ ತೆರೆಸಿದ್ದಾನೆ. ಇದು ಚಿತ್ರರಂಗಕ್ಕೆ ಹೊಸ ಚೈತನ್ಯ ಕೂಡ ತಂದಿದೆ ಅಂತಾನೆ ಹೇಳ್ಬೋದು. ರಾಜ್ಯಾದ್ಯಂತ ಎಲ್ಲಾ ಸಿಂಗಲ್ ಸ್ಕ್ರೀನ್ ಮಲ್ಟಿಪ್ಲೆಕ್ಸ್ಗಳು ಕೂಡ ಹೌಸ್ಫುಲ್ ಅಂತ ಬೋರ್ಡ್ ಕೂಡ ಹೊರಗಡೆ ಬಿದ್ದಿದೆ. ಭೀಮನಿಗೆ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಬುಕ್ ಮೈ ಶೋನಲ್ಲೂ ಕೂಡ ಈಗಾಗಲೇ ಸೀಟ್ಗಳು ಫಿಲ್ ಆಗ್ತಾ ಇದೆ. Duniya Vijay ಅವರು ಸಲಗ ಸಿನಿಮಾ ಮಾಡಿ ಯಶಸ್ಸನ್ನ ಕಂಡಿದ್ರು. ಇದಾದ ಬಳಿಕ ಅವರು ನಿರ್ದೇಶನ ಮಾಡಿದ ಚಿತ್ರ ಅಂದ್ರೆ ಅದು ಭೀಮಾ. ಬೆಂಗಳೂರಿನಲ್ಲಿ ನಡೀತಾ ಇರುವ ಕೆಲವು ಮಾಫಿಯಾಗಳ ಬಗ್ಗೆ ತೋರಿಸಲಾಗಿದೆ. ಯುವ ಜನಾಂಗ ಗಾಂಜಾ ಚಟಕ್ಕೆ ಬಿದ್ದು ಯಾವ ರೀತಿಯಲ್ಲಿ ಹಾಳಾಗ್ತಾ ಇದ್ದಾರೆ ಅಂತ ತೋರಿಸುವ ಪ್ರಯತ್ನ ವಿಜಯ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಈ ಸಿನಿಮಾನ ಒಂದು ವರ್ಗ ಇಷ್ಟಪಟ್ಟಿದೆ. ಸಿನಿಮಾದಲ್ಲಿ ಬಳಕೆಯಾದ ಭಾಷೆ ಹಾಗೂ ಅತಿಯಾದ ರೌಡಿಸಂ ಕಾರಣಕ್ಕೆ ಸಿನಿಮಾ ಕೆಲವರಿಗೆ ಇರಿಸು ಮುರುಸು ಕೂಡ ಆಗಿದೆ. ಈ ಚಿತ್ರಕ್ಕೆ ಯಾವುದೇ ಫ್ಯಾನ್ ಶೋ ಕೂಡ ಇರಲಿಲ್ಲ. ಆದಾಗ್ಯೂ ಸಿನಿಮಾ ಒಳ್ಳೆಯ ಕಲೆಕ್ಷನ್ ಮಾಡಿದೆ. ಇತ್ತೀಚೆಗೆ ರಿಲೀಸ್ ಆದ ಹಿಂದಿ ಸಿನಿಮಾಗಳು ಮೊದಲ ದಿನ ಇಷ್ಟು ಗಳಿಕೆ ಮಾಡಲು ವಿಫಲವಾಗಿತ್ತು. ಭೀಮಾ ಸಿನಿಮಾ ಕಾರಣದಿಂದ ಚಿತ್ರಮಂದಿರಗಳಿಗೆ ಹೊಸ ಹುರುಪು ಕೂಡ ಸಿಕ್ಕಿದೆ. ಮುಚ್ಚಿ ಹೋದ ಥಿಯೇಟರ್ಗಳ ಬಾಗಿಲು ತೆರೆಯುವಲ್ಲಿ ಭೀಮಾ ಯಶಸ್ವಿಯಾಗಿದ್ದಾನೆ.